ನಗರದ ಪ್ರೆಸ್ ಕ್ಲಬ್ ಆವರಣದಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ಸುಮಾರು ಇನ್ನೂರು ರೈತರಿಗೆ ಭೂಮಿ ರೈತ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜ್ಯದ ವಿವಿಧ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಉಪಕುಲಪತಿಗಳು ಹಾಗೂ ಕೃಷಿ ವಿಜ್ಞಾನಿಗಳಾದ Doctor Ashok Alur, Doctor K Manjunath, Doctor Dhananjay T Ramesh, Doctor Chidananda ಹಾಗೂ ಭೂಮಿ ಸಂಸ್ಥೆಯ ಮುಖ್ಯಸ್ಥ ರಘುನಂದನ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರೈತರಿಂದಲೇ ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡುವ ಮೂಲಕ ಹೊಸತನಕ್ಕೆ ನಾಂದಿ ಹಾಡಲಾಯಿತು. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ಮೂರರಂದು ವಿಶ್ವ ರೈತರ ದಿನಾಚರಣೆ ಆಚರಿಸುತ್ತಿರುವುದು ತಮಗೆಲ್ಲರಿಗೂ ತಿಳಿದಿದೆ. ದೇಶದ ಭದ್ರತೆಗೆ ಯೋಧ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ದೇಶದ ಜನರಿಗೆ ಆಹಾರ ಭದ್ರತೆ ನೀಡುವ ಅನ್ನದಾತ. ರೈತರ ಬದುಕಿನಲ್ಲಿ ಸುಧಾರಣೆ ತರುವ ಅಗತ್ಯವಿದೆ ಎಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಜ್ಞರು ಅಭಿಪ್ರಾಯಪಟ್ಟರು. ಭೂಮಿ ಒಂದು ಡಿಜಿಟಲ್ ಕೃಷಿ ವೇದಿಕೆಯಾಗಿದ್ದು, ಆಧುನಿಕ ತಂತ್ರಜ್ಞಾನ ಬಳಸಿ ರೈತರಿಗೆ ಉತ್ತಮ ಮಾರುಕಟ್ಟೆ, ಭೂಮಿ ಫಲವತ್ತತೆ ಹಾಗೂ ಕೃಷಿಯನ್ನು ಯುವ ಜನಾಂಗಕ್ಕೆ ಆಕರ್ಷಕ ಕ್ಷೇತ್ರವನ್ನಾಗಿ ಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ರಾಜ್ಯವ್ಯಾಪಿ ಕೆಲಸ ಮಾಡುತ್ತಿದೆ. ಭೂಮಿ ಸಂಸ್ಥೆ ಇದೇ ಮೊದಲ ಬಾರಿಗೆ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಿಂದ ಆಯ್ಕೆ ಮಾಡಿದ ಸುಮಾರು ಇನ್ನೂರು ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಸರ್, ನನ್ನ ಹೆಸರು ತಾಯಪ್ಪ. ನಾವು ರಾಯಚೂರು ಜಿಲ್ಲೆ ಚಂದ್ರಬಂಡ ಹೋಬಳಿ ಚಂದ್ರಬಂಡ ಗ್ರಾಮದವರು. ಆ, ನನಗೆ ಈ ಪ್ರಶಸ್ತಿ ಎರಡು ಬಂದಿದ್ದಾವೆ. ಬೆಸ್ಟ್ ಹಾರ್ಟಿಕಲ್ಚರ್ ಅವಾರ್ಡು ಮತ್ತು ಇನ್ನೊಂದು ಬೆಸ್ಟು ಆರ್ಗಾನಿಕ್ ಅವಾರ್ಡು. ಎರಡು ನನಗೆ ಭೂಮಿ ಪ್ರಶಸ್ತಿಯಲ್ಲಿ ಎರಡು ನನಗೆ ಕೊಟ್ಟಿದ್ದಾರೆ. ಆದರೆ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಭೂಮಿಯನ್ನು ನಾವು ಈ ಭೂಮಿ ಪ್ರ ಪ್ರಶಸ್ತಿಗೆ ಆಯ್ಕೆ ಆಗೋದಕ್ಕೆ ಕಾರಣ ಉದ್ದೇಶ ನಮ್ಮ ಭೂಮಿಯನ್ನು ಕಾಪಾಡೋದು. ನಂದು ಇಷ್ಟೇ ನನ್ನ ಎರಡು ಮಾತು. ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸಾರಾಂಶವನ್ನು ನಾವು ರೈತರೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಂದು ಆ, ಪ್ರತಿಯೊಂದು ಸಾರಾಂಶವನ್ನು ನಾವು ಕಳೀತಾ ಇದ್ದೀವಿ. ಈಗ ನಾನು ಪ್ರತಿಯೊಬ್ಬ ರೈತರಿಗೆ ಇಷ್ಟೇ ಹೇಳೋದು, ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸಾರಜನಕ, ರಂಜಕ, ಪೋಷಕಾಂಶಗಳು ಇದ್ದಾವೆ. ಬಟ್ ನಾವು ಅದು ಕ್ವಾಂಟಿಟಿ ಮಿಂಚಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಆದ ಕಾರಣ ಪ್ರತಿಯೊಬ್ಬ ರೈತರಿಗೂ ಕ್ವಾಂಟಿಟಿ ಆಗ್ತಕ್ಕಂಥ ಸಾಯಿಲ್ ಟೆಸ್ಟ್, ನಾವು ಬಾಡಿ ಯಾವ ಥರ ಹೆಲ್ತ್ ಚೆಕ್ ಮಾಡ್ತಿದ್ವಿ, ಅದೇ ಥರನ ನಾವು ಭೂಮಿಯನ್ನು ಚೆಕ್ ಮಾಡಿ ಅದರ ರಿಪೋರ್ಟ್ ತೊಗೊಂಡು ಅದರತಕ್ಕಂಥ ಏನೇನು ಕಡಿಮೆ ಇದ್ದಾವೆ ಎಲ್ಲ ಸಾರಾಂಶಗಳನ್ನು ಕೊಡಬೇಕು. ಇನ್ನು ಮುಂದಿನ ಪೀಳಿಗೆಗಳಿಗೆ ಏನೇನೋ ಕೊಡ್ಬೇಕಂತಂದರೆ ಒಳ್ಳೆ ಭೂಮಿ ಕೊಡೋಕೆ ನಮ್ಮ ಇದು ಪೀಳಿಗೆಯಲ್ಲಿ ಇದಿದೆ. ಆ ಸಲುವಾಗಿ ನಾನು ಪ್ರತಿಯೊಬ್ಬ ರೈತರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮನವಿ ಮಾಡ್ಕೊತೀನಿ, ಬೇಡ್ಕೊಂತೀನಿ, ಎಲ್ಲರೂ ವ- ವ- ಭೂಮಿಯನ್ನು ಉಳಿಸಿ. ಬ- ನಾ ಮುಂದಿನ ಪೀಳಿಗೆ ಏನೇನು ಉಳಿಸ್ಬೇಕಂದ್ರೆ ಭೂಮಿಯನ್ನು, ಒಳ್ಳೆ ಭೂಮಿಯನ್ನು ಉಳಿಸಿ ಅಷ್ಟೇ ನನ್ನ ಹೇಳಿ ಎರಡು ಮಾತು ಹೇಳಿ. ಜೈ.